ಸಂಕ್ರ, ನನ್ನ ವಿಷಯ ಬಿಡ್ಲಾ? ಆ ರಾಕ್ಷಸಿ ನಿನಗೇನು ಮಾಡಲಿಲ್ಲ ತಾನೆ? ನನ್ನನ್ನು ಸಾಯ್ಸಕ್ ಬಂದವಳು ನಿನಗೂ ಏನಾರ ಮಾಡ್ಬಿಡ್ತಾಳೆ ಅಂತ ನನಗೆ ಸಾನೆ ಭಯ ಆಗಿತ್ತು. ನೀನು ವಾಪಸ್ ಬಂದಿದ್ದು ನೋಡಿ ನನಗೆ ಬೆಟ್ಟದಂಗೆ ಸಂತೋಷ ಆಯ್ತಪ್ಪ.
ಇಲ್ಲಪ್ಪಯ್ಯ, ನನ್ನ ಕೈಲಿ ಅವಳಿಗೆ ಏನು ಮಾಡೋಕ್ಕಾಗಲಿಲ್ಲ. ಈ ಸಲ ಅವಳನ್ನ ಉಳಿಸ್ಬಾರ್ದು ಅನ್ಕಂಡೆ ಹೋದೆ. ನನ್ನ ಮೇಲೆ ನನಗೆ ಅಸಹ್ಯ ಆಯ್ತದೆ. ನನ್ನ ಕಣ್ಣು ಎದುರುಗಡೆನೆ ನಮ್ಮ ಅಪ್ಪಯ್ಯ ಹಿಂಗೆ ಬೆಡ್ ಮ್ಯಾಗಿದ್ರೆ ಇದಕ್ಕೆ ಕಾರಣ ಆಗಿರೋರನ್ನ ನಾನು ಸುಮ್ಕೆ ಬಿಟ್ಬಿಡ್ತೇನೆ. ಇದಕ್ಕೆ ಏನು ಮಾಡಬೇಕೋ ಅದನ್ನ ಮಾಡೇ ತೀರ್ತೀನಪ್ಪಯ್ಯ. ಅಪ್ಪಯ್ಯ, ಇನ್ಮೇಲಿಂದ ನಾನು ನಿನ್ ಜೊತೆಗೆ ನಿಂತ್ಕೊತೀನಪ್ಪಯ್ಯ. ಮನೇಲಿ ನಡೀತಾ ಇರೋದ್ನೆಲ್ಲ ನೋಡಿ ಈ ರಾಜಕೀಯ ಏನು ಬೇಡ ಏನು ಬೇಡ ಅಂತ ಸುಮ್ಕಾಗ್ಬಿಟ್ಟಿದೆ. ಆದ್ರೆ ಇನ್ಮ್ಯಾಲಿಂದ ಕಥೆಯೇ ಬೇರೆ. ನಿನಗ ಅಡ್ಡ ಬಂದವ್ರ ತಲೆ ತೆಗಿತಾ ಇರೋದೇ ಆ ಭೈರಾದೇವಿಗೆ ಸೋಲಿನ ರುಚಿ ತೋರ್ಸದೆ.
ಭೈರಾದೇವಿ, ನಿನ್ನನ್ನು ಕೊಲ್ಲೋ ಅಸ್ತ್ರ ತಯಾರಾಗೈತೆ. ಅದ್ರಾಗೂ ನಿನ್ನ ರಕ್ತದಲ್ಲೇ ಮಾಡಿರೋದು.
ಗೊತ್ತಿಲ್ಲ ಡಾಕ್ಟ್ರೆ, ನಾವು ದೇವಸ್ಥಾನದ ತವ ಮಾತಾಡ್ತಿದ್ವಿ, ಇದ್ದಕ್ಕಿದ್ದಂಗೆ ಬಿದ್ಬಿಟ್ಲು.
ಛೇ ಛೇ, ಈ ರೀತಿ ಆಗಕ್ಕೆ ಚಾನ್ಸೇ ಇಲ್ಲ. ನೋಡಿ, ಅವರು ಏನಾದರೂ ನೋಡಿ ಎದ್ರುಕೊಂಡಿರ್ತಾರೆ, ಇಲ್ಲ ಏನಾದರೂ ಕೇಳಿ ಎದ್ರುಕೊಂಡಿರ್ತಾರೆ. ಸುಮ್ಮನೆ ಯಾರು ಈ ರೀತಿ ಬೀಳಲ್ಲ. ನೋಡಿ, ನೀವೇನೋ ಹೈಡ್ ಮಾಡ್ತಾ ಇದ್ದೀರಾ. ನೀವೆಲ್ಲ ಡೀಟೇಲ್ ಆಗಿ ಹೇಳಿದ್ರೆ ನಮ್ಗೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ಸಹಾಯ ಆಗುತ್ತೆ.
ಅಲ್ಲಿ ಏನಾಯ್ತು ಅಂತ ನಾನು ಹೇಳ್ತೀನಿ ಡಾಕ್ಟ್ರೆ. ಅಲ್ಲಿ ಗೌರಿಯವ್ರ ಗಂಡ ಬಂದಿರ್ತಾರೆ, ಜೋರ್ ಜೋರಾಗಿ ಜಗಳ ಆಗಿರುತ್ತೆ, ಅದಕ್ಕೆ ಹಿಂಗಾಗಿರುತ್ತೆ.
ಹಾ ಕರೆಕ್ಟ್. ನೀವು ಹೇಳ್ತಾ ಇರೋದು ನೋಡಿದ್ರೆ ಅವ್ರು ಅದೇ ವಿಷಯಕ್ಕೆ ಟೆನ್ಷನ್ ಆಗಿದ್ದಾರೆ ಅನ್ಸುತ್ತೆ. ಈ ರೀತಿ ಅನ್ಎಕ್ಸ್ಪೆಕ್ಟೆಡ್ ವಿಷಯಗಳು ನಡೆದ್ರೇನೆ ಈ ರೀತಿ ಆಗೋದು. ನೀವೇನು ಯೋಚನೆ ಮಾಡಬೇಡಿ, ಟ್ರೀಟ್ಮೆಂಟ್ ನಡೀತಿದೆ, ಸ್ವಲ್ಪ ಹೊತ್ತಲ್ಲೇ ಎಚ್ಚರಿಕೆ ಆಗ್ತಾರೆ. ಅಲ್ಲಿವರೆಗೂ ನೀವು ಯಾರೋ ಅವ್ರಿಗೆ ಡಿಸ್ಟರ್ಬ್ ಮಾಡಬೇಡಿ, ಚೆನ್ನಾಗಿ ರೆಸ್ಟ್ ಮಾಡಲಿ. ಬಟ್ ಒಂದು ವಿಷಯ ನೆನಪಲ್ಲಿ ಇಟ್ಕೊಳ್ಳಿ, ಅವ್ರಿಗೆ ಆಘಾತ ಆಗುವಂಥ ವಿಷಯ ಯಾವುದನ್ನು ಅವ್ರ ಮುಂದೆ ಪ್ರಸ್ತಾಪ ಮಾಡಬಾರ್ದು.
ಅಕಸ್ಮಾತ್ ಹೇಳ್ಬೇಕಾದ ಪರಿಸ್ಥಿತಿ ಬಂದ್ರೆ ಏನ್ ಮಾಡ್ಬೇಕು ಡಾಕ್ಟ್ರೆ?
ನೋಡಿ, ಅವ್ರಿಗೇನು ಆಗಬಾರ್ದು, ಅವ್ರು ಉಳ್ಕೋಬೇಕು ಅಂದರೆ ನೀವು ಸುಳ್ಳು ಹೇಳ್ಬೇಕಾಗತ್ತೆ.
ಯೂಶಲಿ ಜೀವ ಮುಖ್ಯನಾ ಸತ್ಯ ಮುಖ್ಯನಾ ಅಂತ ಕೇಳಿದಾಗ ನಾನು ಡಾಕ್ಟ್ರಾಗಿ ಜೀವ ಮುಖ್ಯ ಅಂತಾನೆ ಹೇಳಕ್ ಸಾಧ್ಯ. ಇದ್ರ ಮೇಲೆ ನಿಮಗ್ ಬಿಟ್ಟಿದ್ದು.
ಲೇ ಶಂಕರ, ನೋಡ್ಲಾ ನೋಡ್ಲಾ ಭೈರಾದೇವಿ ನಮ್ಮ ಅಪ್ಪಯ್ಯನ ಯಾವ ಪರಿಸ್ಥಿತಿಗೆ ತಂದ್ಬಿಟ್ಲು ಅಂತ. ಶಂಕರ, ಅವಳನ್ನ ಮಾತ್ರ ಸುಮ್ಕೆ ಬಿಡಬಾರ್ದು ಕಣ್ಲಾ. ಅವಳಿಗೆ ಪೊಲೀಸ್ನವ್ರಿಗೆ ಹಿಡ್ಕೊಟ್ಟು ಅವಳು ಸಾಯೋವರೆಗೂ ಜೈಲಲ್ಲಿ ಕೊಳೆ ಹಂಗ್ ಮಾಡ್ಬೇಕಣ್ಲಾ.
ಹ್ಞೂ ಕಣ್ಲ, ಸರಿಯಾಗೇ ಹೇಳ್ದೆ. ಅವಳಿಗೆ ಅದನ್ನೇ ಮಾಡ್ತೀನಿ.
Gowri Shankara, Gowri Shankara.